ನೋಡ್ರಿ, ಇದು ಕರ್ಚಿಕಾಯಿ ಬಡ್ಡೆ ಅಂತೇಳಿ ಕರ್ಚಿಕಾಯಿ ಹಾಕಿದ್ದು. ಅವಾಗಿನವ್ರಿಗೆಲ್ಲ ಗೊತ್ತಿರ್ಬೇಕಿದು. ಇದೊಂಥರ ಪಲ್ಯ ಮಾಡ್ತಿದ್ರು. ಇಲ್ಲಿ ನೋಡ್ರಿ ಕರ್ಚಿಕಾಯಿ. ಕುರ್ನೆಲ್ಲ ಹರಿದು ಉಪ್ಪು ಹಾಕಿ ಬೆಳ್ಳುಳ್ಳಿ ಒಂದು ಬಿಳಿಜೋಳ ರೊಟ್ಟ್ಯಾಗ ಚಲೋ ಇದು ಪಲ್ಯ. ಈ ಪಲ್ಯ ಅಂದ್ರೆ ಏನು, ಇದ್ರಾಗ ಕಾಯಿ ಹಾಕಿದ್ವು ಅಲ್ರಿ, ಈ ಕಾಯಿಯನ್ನು ತಿಂತಿದ್ರು ಅವ್ರು. ನಾವು ತಿಂತೇವು, ಅದಕ್ಕೆ ಒಯ್ಯತ್ತೇವೆ. ಬೆಳ್ಳಿನೇ ಹರ್ಕೊಂಡು ಹೋಗ್ಬಿಡುದು ಇದನ್ನು. ಇದ್ರ ಬಡ್ ನೋಡ್ರಿ ಹೆಂಗದ, ಬೆಳ್ಳುಳ್ಳಿ ಆಗ್ಯದ ಬೆಳ್ಳುಳ್ಳಿ. ಇದು ಆಲೂಗಡ್ಡೆ ಬೆಳ್ಳುಳ್ಳಿ ಬೆಳೆಯಿಲ್ಲ ಹಂಗೆ.
ಭೂಮಿಗೆ ಲಾಭ ಭೂಮಿಯಿಂದ ನುಕ್ಸಾನ ಅಂದಂಗೆ
ಹಾಂ,
ಅದು ಬೇಕಾಗ್ತದೆ. ಏನು ಮಾಡೋದು ಅದು?
ಎದಕ್ಕೆ ರೀ?
ಹಾಂ, ಅದು ಕಾವೇರಿ ಅದು.
ಇದ್ರದ್ದು ಹಚ್ಚಿದ್ರು ಹತ್ತದ ರೀ.
ಅದೇಂಗೆ?
ಅವು ಹೊಳೆಯುವಾಗ ಹಂಗೆ ರೀ.
ಹ್ಞೂ
ಹೊಸದ್ರ ಹಾಕ್ಬೇಕು, ಇಲ್ಲಿ ಇದ್ರ ಮೇಡಮ್.
ಹಾಂ.
ಡೋನಿ ನದಿದು ಇಲ್ಲಿ ತನಕ ಬರ್ತಿದ್ವು ಅನ್ರಿ ನೀರು.
ಓ ಮ್ಯಾಗ ಅಲ್ಲಿ ಬ್ಯಾ ತ್ಯಾವ್ದು ಇರ್ತದ, ತ್ಯಾವ್ದು ತನಕ ಬರ್ತದೆ ಓಣಿ.
ಹಾಂ
ಮಾಪುರ್ ತುಂಬ ಬರ್ತಂದು ದೊಡ್ಡ ರೇವಣಿ ಬರ್ತಂದ್ರೆ ಎಲ್ಲ ಮುಚ್ಚಿ ಹೋಕ್ಕವು.
ಹಾಂ
ಎಲ್ಲ ಮಸಿ ಸುತ್ತ ಇದು ಹಾಕತ್ ತೊಂಡಿಕಾಯಿ ಇಲ್ಲಿ
ಹಾಂ ಎಲ್ರಿ?
ಈ ಹೋದಾಗ ತೊಂಡಿ ಗಿಡ ಇರ್ತಾವೆ.
ಹಾಂ, ಹೌದು ಹೌದು ರೀ.
ಅದ್ಯಾವ ತೊಂಡಿ ಗಿಡ
ಎಲ್ಲ ರೀ
ಸಂಧ್ಯಾಗ ಅದಾವು, ತಂಪಾಕಾವು.
ಕ್ಯಾಂಪ್ ಅಕ್ಕಾವಲ್ಲ ರೀ. ಇವು ಡೋನಿ ನೀ ಡೋನಿ ನೀರು ಏನು ಇದ್ರ ನೀರು ರೀ ಇವು?
ಏ ಡೋಣಿ ಇದು
ಇಲ್ಲ, ಅದು ಇದು ರೀ ಕೆನಲ್ ನೀರು ಬಿಟ್ಟಾರೇನಂತೆ.
ಕ್ಯಾನಲ್ ಅಲ್ಲ, ಇದು ಡೊಯ್ದ ಡೋಣಿ ನೀರು ಕಾಯಿ ಕಾಯಿ ಮರಿತದೆ.
ಹಾಂ,
ಮುಂಚೆ ಹಚ್ಚಿ ಮುಂಜಾನೆ ಹಚ್ಚಿ ಹಚ್ಚಿ ಹೊಡೆದು ಇವು ಡೋಣಿಗೆ.
ಯಾಕೆ ರೀ ಇವು ಇದ್ರ ನೀರು ನಡಿತಾವ್ರಿ?
ಹಾಂ, ಇರ್ತದೆ ಇರ್ತಲ್ಲ.
ಉಪ್ಪಿನ ನೀರು. ಚಪ್ಪಲ್ ಕೈ ಹಿಡ್ಕೊಂಡು ಮುಳ್ಳುಗಳು ಅದಾವ ನೋಡ್ರಿ.
ಹಾಂ, ಕೈ ಏ ಇಲ್ಲ, ನೀವು ಕಮ್ಮದಲ್ಲ ನೀವು ಪೂರ ಕಮ್ಮಿ.
ಕಮ್ಮಾಗ್ಯದ ರೀ. ಇವು ಕುಡಿಯೋದಿಲ್ಲ ಯಾಕ್ರಿ?
ಇವು ಕುಡಿತಾವಂದ್ರೆ ಈಗ ಸತ್ತಿಗೆ ಅದಾವು, ನೀರು ಕೂಡ್ತದೆ ಇದು ಜನ ನೀರು ಕೂಡ್ತದೆ.
ಹಾಂ, ಈಗ ಸಾಪಾಗ್ಯಾವ್ರಿ.
ಯಾಕಲ್ಲ ಅದೇ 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 ನೀರು ಹೊಡೆದು ಚಂದ ಏನು ಕಟ್ಟು ಮಾಡ್ಯಾರ.
ಇಲ್ಲ
ಸ್ಪ್ರಿಂಕ್ಲರ್ ರೀ.
ತೀರಾ ನಾಶ ಮಾಡ್ಯಾನ.
ಹಾಂ
ಹೋಗ್ಬಿಟ್ಟಾವೆಲ್ಲ ನೀರು. ಯಾವ್ಯಾವ ನೀರು ಯಾರು ಆಗ್ಯಾವು.
ಹಾಂ
ಆದ್ರೂ ಈ ಕಡ್ಡಿಗೆ ಸ್ಪ್ರಿಂಕ್ಲರ್ ಹಚ್ಚಬಾರ್ದು.
ಸ್ಪ್ರಿಂಕ್ಲರ್ ಯಾಕ್ರಿ ಇದು ಹೋಗಿಬಿಡ್ತಾವೇನು ರೀ ಹುಳಿ?
ಹ್ಞೂ, ಹುಳಿ ಸೊರ್ದು ಬಿಡ್ತದೆ ಅದು. ಸು ಅದು ಸುಂಕ ಸುಂಕಿನಿಂದೇ ಹುಳಿದಿಂದೇ ಹೂ ಹಾಕದು.
ಹುಳಿಯಿಂದ ಹಾಕ್ತಾರೆ ಹೂವು.
ಇವೆಲ್ಲ ಹೋಗಿಬಿಡ್ತದಲ್ಲ.
ಎಲ್ಲ ಬಿಡ್ಬೇಕು ರೀ ನೀರು.
ಹಾಂ, ಹರಿನೀರು ಬಿಡ್ಬೇಕು.
ಜ್ವಾಳಿಗೆ ನಡೀತದೆ ರೀ, ದೊಡ್ಡ ಹಾಕದ ಬೆಳೆ.
ಜೋಳ ನಡೀತದೆ. ಹಿಂಗೆ ಹರ್ಚಿನ ಮೇಲೆ ಇರ್ಬೇಕು ಜೋಳ.
ಹಾಂ,
ಅದ್ರ ಬೆಳೆ ಈಗ ಸದ್ದು ನೋಡೋ ಶಿರ್ನೆ ಎಲ್ಲ ಹಾಂ,
ಬರೀ ಇದ್ರ ಮ್ಯಾಗೆ ಬರ್ತದೆ ಯಾಕ್ರಿ ಇದು? ಬರೀ ಹೌದ ಮ್ಯಾಗೆ ಬರ್ತದೆ.
ಹೌದಾ ಬರ್ತದೆ ಜೋಳ. ಇವು ಎಲ್ಲ ಒಂದು ಸೈಜ್ ಆದವು ಅಂದರೆ ಗಾಳಿ ಚಲೋ ಗಾಳಿ ಮೇಲೆ ಬರ್ತದೆ ಜೋಳ.
ಹಾಂ, ಒಂದೇ ಸರಿ ಮಳೆ ಸಾಕ್ರಿ, ಒಂದು ಸರಿ ಎರಡು ಸರಿ.
ಹಾಂ,
ಈ ಸರಿ ಅಂತೂ ಅದನ್ನು ಮಳೆ ಇಲ್ಲ.
ಮಳೆ ಏನೇನು ಕೇಳಬಾರ್ದು. ಇಷ್ಟು ಕಟ್ಟು ಮಳೆ ನೋಡಿಲ್ಲ ಯಾವಾಗೂ.
ಹಾಂ,
ಕವು ತಳಬಿ ನೀರು ಹಾಕ್ಯಾನ.
ಇಲ್ಲ ಡೋನಿ ರೀ.
ಇಲ್ಲಿ ಹಳದಿ ಹಳ್ಳ ಹರಿತದೆ.
ಹಾಂ, ಇಲ್ಲೇ ಅದಲ್ಲ.
ಹಳದು ಬಿಟ್ಟಾನ.
ಈ ಜಾರ್ನಾಳ ಗುಡಿ ದೂರ ಆಕ್ಕೇನ್ರಿ ಇಲ್ಲಿಂದ?
ಅದು ಇಲ್ಲಿ
ಜಾರ್ನಾಳ ಡಿಬ್ಬಿ.
ಅದು ಇಲ್ಲಿ ಮುಂದೆ
ಈಗ ಮತ್ತೆ ಡೀಸೆಲ್ ಇಂಜಿನ್ ಹಚ್ಬೇಕ್ರಿ ಇಲ್ಲಿ. ಆದ್ರೆ
ನಿಜ ನಿಜ ಬರೀ ಕೊಯ್ದು ಆಯ್ತು ಗಿಡ.
ಮ್ಯಾಗ ಸ್ಪ್ರಿಂಕ್ಲರ್ ಮಾಡ್ಯಾರ ರೀ ಅವರು.
ಹ್ಞೂ ಹ್ಞೂ ಇನ್ನೇನ ಕಾಯಿ ಹಾಕಲ್ಲಪ್ಪ ತೊಗರಿ.
ಎತ್ತಿನ ಗಾಡಿ ಕಡಿಮೆ ಹಾಕ್ರಿ ಈಗ.
ಹ್ಞೂ, ಇಲ್ಲ ಕಡಿಮೆ.
ಅವಾಗ ನೋಡ್ರಿಲ್ಲ ಹೆಂಗೆ ಎಳ ಮಸಿಗೆ ಒಂದಾಗ ಒಂದು ಹೋಗ್ತಿದ್ವು.
ಏ ಅವಾಗ ಗಂಡ ನಿಮಿಷ ಗಾಡಿ.
ಒಂದು ಎಕರೆ ದೀಡ್ ಎಕರೆ ಪಡ ನೋಡಿ.
ಯಾರ್ದು ರೀ?
ಇನ್ನು
ಏನಿದು ಮತ್ತು ಇದು ಜೆ ಸಿ ಬಿಲಿ ಏನ್ರಿ ಕೆಲಸ ಮಾಡೋರಲ್ಲ ರೀ?
ಮಾಡೋರಲ್ಲ ಇವತ್ತು ಒಂದು ಹಳ್ಳನೇ.
ಹಾಂ.
ಆಯ್ತು ಅದು.
ಆಯ್ತದ ರೀ ವರ್ಷ.
ಆಯ್ತು.
ಪೈಪ್ ಅದೇನು ಹಾಕಕ್ಕೆ ಬರ್ದಿಲ್ಲನ್ರಿ ಇಲ್ಲಿ?
ಬೇಕಾದ್ರೆ ಪೈಪ್ ಹಾಕು, ಬೇಕಾದ್ರೆ ಹಾಕು, ಈಗ ಪೂರ ರೋಡಿನ ಉಂಡು ಹೋಗ್ತದೆ.
ಹಾಂ.
ಅವು ಹಾಳು ಕಾಯಂ ನಡೀತದೆ.
ಏನು ಮಾಡಕ್ಕೆ ಬರ್ದಿಲ್ಲ ರೀ?
ನೋಡಿ ನೋಡಿ, ಎಲ್ಲಾನು ಹೋಗಿ ನೋಡಿ.
ಮಳೆ ಇಲ್ಲಾರಕ್ಕ ಏನು?
ಹ್ಞೂ ಹ್ಞೂ ಅದು ನೀರು ಹಾಯಿಸಿ.
ಹಾಂ.
ನೋಡಿ ಹೆಂಗಾಗ್ಯದ ಕಾಯಿ.
ಕಾಯಿ ಚಲೋ ಒಂದರ ತೊಗರಿ.
ನೋಡಿ ಏನೇ ಹೊಡ್ಕೊ ಎಲ್ಲ ಗೊತ್ತಾಕ ಗೊತ್ತ ಪೂರ.
ಹಾಂ, ಬರ್ತದಲ್ಲ ರೀ.
ಪೂರ ಏರಿ. ಒಂದು ಎಕರೆಗೆ ಹತ್ತು ಕಟ್ಟ ಹಾಕೋದು ನೋಡಿ.
ಒಂದು ಎಕರೆಗೆ ಹತ್ತು ಕಟ್ಟ ರೀ.
ಕಟ್ಟ ಹೌದು.
ಐದು ಚೀಲ ಆಯ್ತು ರೀ.
ಹಾಂ, ಹತ್ತು ಕಟ್ಟ ಅಂದರೆ ಎಂಬತ್ತು ಎಂತಾರೆ ಎಂಬತ್ತು ಎಲ್ಲ ಕಾಯಿ. ಹಾಂ.
ಆಗ್ಯಾವ ರೀ.
ಯಾ.
ಬೆಳೆ ಒಣಗ್ಯದ ನೋಡ್ರಿ ಇದು.
ಏ ಅಡಿಗೆ ಯಾವುದು ಇದು ನಂಬರ್ ಬಿಟ್ಟಿದ್ದೆ. ಎಲ್ಲ ಹಣ್ಣು ಆಗಿಬಿಟ್ಟ ನೋಡಿ ಅಡ್ಡಿ.
ಹ್ಞೂ ಹ್ಞೂ ಪುಟ್ಟಿಕಾಯಿ ಆಗ್ಯಾವ ರೀ.
ಹ್ಞೂ ಹಾಂ, ಆಗಿಬಿಟ್ಟ. ಕಬ್ಬ ಕಬ್ಬ ಇದಂಗೆ ಆಗಿಬಿಟ್ಟ. ಕಬ್ಬ ಇದ.
ಹ್ಞೂ. ಎಳೆ ಅದಾವ ರೀ.
ಎಷ್ಟು?
ಅಲ್ಲೇ ತಿನ್ನು.
ಚಂಡಿ.
ಹ್ಞೂ.
ಆಯ್ತು.
ಏನು ಮಾಡೋದು, ಎಲ್ಲ ಬರೀ ಆಗ ತೊಗರಿ ಹಾಕ್ಯಾರು. ಇದೇ ಲಾಸ್ಟ್ ನೋಡಕ್ಕ ಕುಡಿ ಭೂಮಿ ಹಾಕ. ಇಲ್ಲಿ ಊರಾಗೆ ಅಂದಿಸ್ತಿದ್ರು ಮಕ್ಕಳು ಬಂದಪ್ಪ. ಆ ಸಾಹೇಬನ ಅಂಗಡಿ ಅಂದ ಅಂಗಡಿದಿಂದ ದಿಂಡ್ರಿ ಉಳಿಸೋತೆ ಬಂದ್ರು ನಾವು ಹೊಡ್ಕೋತಿ. ಅಲ್ಲಿ ಹೊಡಿತಾ ಬರ್ತದೆ,
ಹುಳಿ ಎಲ್ಲ ಹೋಗ್ಬಿಡ್ತದೆ ರೀ.
ಹೋಗ್ಬಿಡ್ತದೆ.